ಸರ್, ಈ ಹೋರಾಟದ ವಿಷಯದಲ್ಲಿ ಬಿಜೆಪಿ ಮನೆ ಒಂದು ಮೂರು ಬಾಗಿಲಲ್ಲ, 100 ಬಾಗಿಲಾಗಿದೆ.
ಏನು ಯಾವ ಮೂರು ಬಾಗಿಲು, ಒಂದೇ ಬಾಗಿಲು ಐತಿ.
YG ಅಲ್ಲ, ಪ್ರಿಯಾಂಕ್
ಖರ್ಗೆ ಅವರು ಹೇಳತ್ತಿದ್ರು
ಪ್ರಿಯಾಂಕ ಖರ್ಗೆ ಸುಡ್ಗಾಡತ್ತು.
ಖರ್ಗೆ ಅವ್ರು ಹೇಳಿದ್ರು
ಪ್ರಿಯಾಂಕ ಖರ್ಗೆ ಯಾರು ರಜಾಕರು ಬ್ರಾಹ್ಮಣರ ಹತ್ರ ಹೇಳೋ ಪ್ರಕಾರ ಮನುಷ್ಯ ಅದಾನ, ಅವನ ಬಗ್ಗೆ ಏನು ಹೇಳ್ತೀರಿ?
RSS ಕದೆ
ಯಾರು ರಜಾಕರು? ಯಾರಪ್ಪ ಅವರು?
ಸರ್, RSS ಕಚೇರಿ ಮತ್ತು ಕೇಶವ ಕೃಪಾದಿಂದ ತಂದು ಸದನ ನಡೆಸಿದವರು ಅವ್ರು ಏನ್ ಮಾತಾಡ್ತಾರೆ ನಮ್ಮ ಬಗ್ಗೆ ಅಂತ
RSS ಯಾರು?
ಕಾಗೇರಿ ಅವರು ಸ್ಪೀಕರ್ ಇದ್ದಾಗ RSS ದವರು ಕೇಶವ ಕೃಪಾದಿಂದ ಫೋನ್ ಬಂದ ಮೇಲೆ ಸದನ.
ಹೇಳ್ತಾರೆ. ಫೋನ್ ಮಾಡಿದ ಮೇಲೆ ಸದನ ನಡೀತಿತ್ತು, ಕೇಶವ ಕೃಪಾದಿಂದ ಆದೇಶ ಬಂದಿಂದ ಇಲ್ಲಿ ಬಿಲ್ ಪಾಸ್ ಆಕಿತ್ತು ಅಂತ.
ಇವರು ರಜಾಕರ್ ಆದೇಶ ಬಂದ ಮ್ಯಾಗ ನಡ್ಸ್ಯಾರ. ಈಗ ರಜಾಕರ್ ಸರ್ಕಾರ ಐತಿ, ಇವರು ಹಿಂದೂಗಳ ಸರ್ಕಾರ ಐತಾನ? ಹೈದರಾಬಾದ್ ನಿಜಾಮರ ಸರ್ಕಾರ ಇದ್ದಂಗೆ ಐತಿ ಇಲ್ಲಿ. ರಜಾಕರ್ ಯಾವ ಜಾತಿಯವ್ರು ಅಂತ ಹೇಳಿದ್ರೆ ಪ್ರಿಯಾಂಕ ಖರ್ಗೆ ಹೇಳ್ರಿ ನೀವು ಪತ್ರಕರ್ತರು. ರಜಾಕರು ಮುಸಲ್ಮಾನರಲ್ಲ, ಹಂಗಾದ್ರೆ ಏನು ಬ್ರಾಹ್ಮಣರು, ಮರಾಠವೋ, ಲಿಂಗಾಯತರು, ಏನು ಒಕ್ಕಲಿಗರು? ಇಂಥ ಮನುಷ್ಯಾಗ ನಾವು ಉತ್ತರ ಕೊಟ್ಕೋತ ಕೂತ್ರೆ ಸುಮ್ಮನೆ RSS ಬೈದೋದೊಂದು ಪ್ಯಾಷನ್ ಆಗೈತೆ. RSSನ ಧೂಳಿ ಆಗೋದಿಲ್ಲ ಇವರು. ಅದೊಂದು ಸಂಘಟನೆ ದೇಶಕ್ಕೆ ಸಲುವಾಗಿ, ದೇಶದ ಎಲ್ಲೇ ಕೇರಳದಾಗ ಅಂತ ದೊಡ್ಡ ಪ್ರವಾಹದಾಗ ಯಾರು ಯಾರು ಹೋದ್ರಿ? ರಾಹುಲ್ ಗಾಂಧಿ ಹೋದನಲ್ಲಿ. ಅಲ್ಲಿ ಮಾಡಿದವ್ರು ಯಾರು? RSS, ಪೊಲೀಸರು, ಸ್ವಯಂ ಸೇವಾ ಸಂಸ್ಥೆಗಳು. ಅಲ್ಲಿ ಅಲ್ಲಿ ಕಾಂಗ್ರೆಸ್ನವ್ರು ಯಾರು ಹೋಗ್ಯಾರ? ಯೂತ್ ಕಾಂಗ್ರೆಸ್ನವ್ರು ಯಾರು ಹೋಗ್ಯಾರ? ಅದಕ್ಕೆ ಇವ್ರಿಗೇನೂ ನೈತಿಕತೆ ಇಲ್ಲ. ಏನೋ ಈ ಸಲ ಬಂದೈತೆ ನಮ್ಮ ತಪ್ಪಿನಿಂದ. ಮುಂದಿನ ಸಲ ಮಹಾರಾಷ್ಟ್ರದಾಗ ಹೆಂಗೆ ಸ್ವಚ್ಛ ಆಯ್ತಲ್ಲ ಕಾಂಗ್ರೆಸ್ಸು, ನಾವೆಲ್ಲ ಬಟೆಂಗೆ ತೋ ಕಟೆಂಗೆ.